ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗೋದಕ್ಕೆ ಮತ್ತೊಬ್ಬರು ಕಾರಣ ಅಂತ ಹೇಳ್ಬೋದು. ಅವರೇ ಪುಷ್ಪ. ಅವರು ಈ ಕಾರ್ಯಕ್ರಮದ ನಿರೂಪಕಿಯಾಗಿ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋದರು. ತುಂಬ ಸಮಯ ಕಮ್ಮಿ ಇದ್ರೂ ಕೂಡ ಅವರು ಸಮೃದ್ಧಿ ರಂಗ ತಂಡದ ಬಗ್ಗೆ ಏನು ತಿಳ್ಕೊಬೇಕೋ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡು ಇವತ್ತು ಪ್ರೋಗ್ರಾಮ್ನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದಾರೆ. ಅವರು ಸಮೃದ್ಧಿ ರಂಗ ತಂಡದ ಬಗ್ಗೆ ಏನು ಹೇಳ್ತಾರೆ ಹಾಗೂ ಚಂದನ್ ಅವ್ರ ಜೊತೆ ಯಾವ ರೀತಿ ಒಡನಾಟ ಇದೆ, ಅವ್ರು ಯಾವ ರೀತಿ ಖುಷಿಯಾಗಿ ಅವ್ರ ಜೊತೆ ಸಂ ಸಮೃದ್ಧಿ ರಂಗತಂಡದಲ್ಲಿ ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ.
ಸಮೃದ್ಧಿ ರಂಗ ತಂಡ ಕಲೆ ಕಲೀರಿ, ಇದು ಒಂದು ಪರ್ಫೆಕ್ಟ್ ವರ್ಡ್ ಅಂತಾನೆ ಹೇಳ್ಬೋದು. ಯಾಕಂತ ಅಂದರೆ ಅ ಆ ಈ ಗೊತ್ತಿಲ್ಲದೆ ಇರೋ ಮಕ್ಳಿಗೂ ಕೂಡ ಆ, ಕತೆ ಕವನ ಬರೆಯೋಷ್ಟು ಶಕ್ತಿ ತುಂಬುವಂಥ ಜಾಗ ಅಂತಾನೆ ಇದನ್ನು ಹೇಳಬಹುದು. ಆ್ಯಂಡ್ ಪ್ರತಿಯೊಬ್ಬರಿಗೂ ಏನಾದರೂ ಕಲಿತೀವಿ ಅಂದರೆ ಕಾನ್ಫಿಡೆಂಟ್ ಅನ್ನೋದು ತುಂಬ ಮುಖ್ಯ. ಈ ವೇದಿಕೆಗೆ ಬಂದಿದ ತಕ್ಷಣ ನಮಗೆ ಆ ಕಾನ್ಫಿಡೆಂಟ್ ಅನ್ನೋದು ಏನಿರುತ್ತೆ, ಅದನ್ನ ಇಲ್ಲಿನ ಈ ರಂಗತಂಡದವ್ರು ಏನಿರ್ತಾರೆ ಅದನ್ನ ಮೋಲ್ಡ್ ಮಾಡ್ತಾ ಬರ್ತಾರೆ. ಸೊ ಎಲ್ಲೂ ಸ್ಟಾರ್ಟಿಂಗ್ ನಮಗೆ ಭಯ ಆಗ್ಬೋದು, ಬಟ್ ಎಂಡ್ ಆಫ್ ಇಲ್ಲಿಂದ ಹೋಗ್ಬೇಕಾದ್ರೆ ಕಾನ್ಫಿಡೆಂಟ್ ಆಗಿ ಖಂಡಿತ ಏನಾದರೂ ಕಲ್ತ್ಕೊಂಡೇ ಹೋಗ್ತೀವಿ ಅನ್ನೋದನ್ನ ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಕಲೆಯನ್ನ ತೆಗೆಯುವಂಥ ಚಾಣಾಕ್ಷತನ ಈ ತಂಡಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಚಂದನ್ ಸರ್ಗೆ ನಾನು ಥ್ಯಾಂಕ್ಸ್ನ ಹೇಳಕ್ ಇಷ್ಟಪಡ್ತೀನಿ. Thank you.